ನಮಸ್ಕಾರ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಹತ್ರ ಒಂದು ಮಾರುತಿ ಸುಜುಕಿ ನೆಕ್ಸಾ ಎಸ್ ಕಾರು ಸೇಲ್ ಬಂದಿದೆ ವೀಕ್ಷಕರೇ. ಈ ಕಾರು ಮಾಡಲ್ ಎರಡು ಸಾವಿರದ ಹದಿನೈದು, ಸೆಕೆಂಡ್ ಓನರಲ್ಲಿ ಇರೋದು. ಈ ಕಾರು ಯಾರಾದರೂ ತೊಗೊಳ್ಳೋರಿದ್ದರೆ ನೀವು ಥರ್ಡ್ ಓನರ್ ಆಗ್ತೀರಾ. ಗಾಡಿ ಇಂಜಿನ್ ಕಂಡೀಷನ್, ಬಾಡಿ ಕಂಡೀಷನ್ ಆಗಿರ್ಬೋದು, ಲೈನಪ್ ಎಲ್ಲ ಕರೆಕ್ಟ್ ಆಗಿದೆ. ಡಾಕ್ಯುಮೆಂಟ್ಸ್ ಕೂಡ ಫ್ರೆಶ್ ಇರುವಂಥ ವೆಹಿಕಲ್ಲು. ಮತ್ತು ಈ ಗಾಡಿ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದರೆ ಗಾಡಿ ವಿಡಿಯೋದಲ್ಲಿ ಪೂರ್ತಿ ಮಾಹಿತಿ ಇದೆ ವೀಕ್ಷಕರೇ. ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿ ನೋಡಿದ್ರೆ ಮಾಹಿತಿ ಮಿಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಾಹಿತಿ ಎಲ್ಲ ಪಡೆದ ಮೇಲೆ ನಿಮಗೆ ಗಾಡಿ ಬೇಕಾಗಿತ್ತಂದರೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿರ್ತೀನಿ ವೀಕ್ಷಕರೇ. ಆ ಓನರ್ ನಂಬರ್ಗೆ ನೀವು ಕಾಲ್ ಮಾಡಬೇಕಾಗುತ್ತೆ. ಅವರು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಅಂತ ನಾವು ಅವರು ಕೂಡಿ ಮಾತಾಡಿದ್ದು ಒಂದು ಆಡಿಯೋ ಪ್ಲೇ ಮಾಡ್ತೀನಿ ವೀಕ್ಷಕರೇ. ಅಲ್ಲಿ ಕೂಡ ಇನ್ನೂ ಹೆಚ್ಚಿನ ಮಾಹಿತಿ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಕೇಳ್ಕೊಂಬರೋಣ ಬನ್ನಿ.
ಹಾಂ, ಹೇಳಿರಿ ಸರ್, ಯಾವ್ದು ರೀ ಕಾರ್ ಅದು?
ಅದು ಮಾರುತಿ ಸುಜುಕಿ ಅವ್ರದ್ದು ನೆಕ್ಸಾ ಎಸ್-ಕ್ರಾಸ್.
ಎಸ್-ಕ್ರಾಸ್ ವೆಹಿಕಲ್ಲಾ?
ಹೌದು.
ಮಾರುತಿ ಸುಜುಕಿ.
ಹ್ಞೂ.
ಓಕೆ ಸರ್, ಮಾಡಲು?
ಹದಿನೈದು.
ಓನರು?
ಓನರ್ ಎರಡು.
ಓಕೆ, ತೊಗೊಳೋರು ತರ್ಡು.
ಹಾಂ, S S S.
Okay sir, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್?
ಒಂದೂವರೆ ಲಕ್ಷ ಮೇಲೆ ಓಡಿದೆ ಸರ್.
ಜೆನ್ಯೂನ್ ರನ್ನಿಂಗ್ ಇದೆಯಾ ಸರ್ ಇದು? ಮೀಟ್ರ್ ಎಲ್ಲ ಚಲ್ತಿಯಲ್ಲಿ ಇರೋದಾ, ಬಂದೇ ಇದೆಯಾ?
ಇಲ್ಲ ಇಲ್ಲ, ಚಾಲ್ತಿಯಲ್ಲಿ ಇರುವ ಕಾರಣ ಜೆನ್ಯೂನ್ ರೆಕಾರ್ಡ್ ಆಗಿದೆ ಅದು.
ಹೌದಾ?
ಹಾಂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುವಂಥ ವೆಹಿಕಲ್ಲ?
ಹೌದೌದು, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ಮೂವತ್ತರವರೆಗೆ ಎಫ್ ಸಿ ಇದೆ.
ಓಕೆ.
ಇನ್ಸೂರೆನ್ಸ್ ಮೇ ಇಪ್ಪತ್ತಾರರವರೆಗಿದೆ.
ಇಪ್ಪತ್ತಾರು ತನಕ ಮೇ?
ಹಾಂ, ಮೇ ಮೇ ನೆಕ್ಸ್ಟ್ ವರ್ಷ, ನೆಕ್ಸ್ಟ್ ವರ್ಷ ಆಯಿತಾ?
ಆದರೆ ಓಕೆ ಸರ್, ಓಕೆ, ಇನ್ನೂ ಒಂದು ವರ್ಷ ಇನ್ಶೂರೆನ್ಸ್ ಬರುತ್ತೆ ಗಾಡಿಗೆ.
ಹೌದು ಹೌದು ಹೌದು.
ಓಕೆ.
ಡೀಸೆಲ್ ಗಾಡಿ, ಡೀಸೆಲ್ ಇಪ್ಪತ್ತರ ಮೇಲೆ ಮೈಲೇಜ್ ಇದೆ.
ಓಕೆ.
ಮತ್ತೆ ಎಲ್ಲ ಬರ್ತದೆ ಅದರಲ್ಲಿ, air bags, A C, power window, power steering ಎಲ್ಲ ಬರ್ತದೆ.
ಹಾಂ ಹಾಂ
ಸೆಂಟ್ರಲ್ ಲಾಕ್ ಎಲ್ಲ ಎ ಟು ಝೆಡ್ ಇದೆ. ಅದರ ಒಟ್ಟಿಗೆ ಮ್ಯೂಸಿಕ್ ಸಿಸ್ಟಮ್, ಟಚ್ ಸ್ಕ್ರೀನ್ ಇದೆ.
ಓಕೆ. ಹಾಂ.
ಮತ್ತು ಎಲೆಕ್ಟ್ರಿಕಲ್ ಅಡ್ಜಸ್ಟೇಬಲ್ ಸೈಡ್ ಮಿರರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಲಾಯ್ ವೀಲ್ ಅಂಥದ್ದೆಲ್ಲ ಇದೆ. ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಇದೆ, ಗೊತ್ತಾಯ್ತಲ್ಲ?
ಓಕೆ, ಎಂಬತ್ತು ಪರ್ಸೆಂಟ್ ತನಕ ಟೈರ್ ಇದೆ.
ಹೌದು ಹೌದು, ಕಂಪ್ಲೀಟ್ ಸರ್ವಿಸ್ ಆಗಿದೆ, ಆಯಿಲ್ ಎಲ್ಲ ಚೇಂಜ್ ಆಗಿದೆ.
ಹ್ಞೂ. ಓಕೆ, ಇವಾಗ ಇಂಜನ್ ಕಂಡೀಷನ್ ಎಲ್ಲ, ಬಾಡಿ ಕಂಡೀಷನ್ ಎಲ್ಲ ಕರೆಕ್ಟಾಗಿರುವಂಥ ವೆಹಿಕಲ್ಲು.
ಹೌದೌದು, ಭಾಳ ಚೆನ್ನಾಗಿರುವಂಥ ವೆಹಿಕಲ್.
ಓಕೆ ಸರ್, ತೊಗೊಂಡ್ರೆ ಏನಾದರೂ ಒಂದು ರೂಪಾಯಿ ಕೆಲಸ ಮಾಡೋವಂಥ ಅವಶ್ಯಕತೆ ಇದೆಯಾ?
ಬೇಡ, ಏನು ಕೆಲಸ ಮಾಡೋದು ಬೇಡ, ಅವ್ರ ಹೆಸರಿಗೆ ಮಾಡಿಕೊಂಡು ಇರಲಿ ಅಷ್ಟೇ, ಬೇರೆ ಏನು ಮಾಡೋದು ಬೇಡ.
ಓಕೆ ಸರ್, ಮತ್ತು ಇದು ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರ್ಯಾಸಸ್, ಟಿಂಕರಿಂಗ್ ಕೆಲಸ ಮತ್ತು ಗಾಡಿ ಮೇಲೆ ಕೇಸಸ್ಸು, ಸಿಗ್ನಲ್ ಓವರ್ ಜಂಪು?
ಇಲ್ಲ. ಏನಿಲ್ಲ ಸರ್, ಕೇಸು ಇಲ್ಲ.
ಏನು ಪ್ರಾಬ್ಲಮ್ ಇಲ್ಲವೇ ಇಲ್ವಾ?
ಪ್ರಾಬ್ಲಮ್ ಇಲ್ಲ, ನಿಜವಾಗಿಲ್ಲ. ಹಾಂ, ಇದು ಇಲ್ಲ, ಕೇಸು ಇಲ್ಲ, ರೀಪೇಂಟು ಆಗಿಲ್ಲ, ರಿಪ್ಲೇಸ್ಮೆಂಟು ಆಗಿಲ್ಲ.
ಓಕೆ ಸರ್, ಗಾಡಿ ಗಾಡಿ ಮ್ಯಾಗ್ ವೀಲ್ ಇದೆಯಾ?
ಒರಿಜಿನಲ್. ಅಲ್ಲ, ಅಲಾಯ್ ವೀಲ್ ಅಂತ ಹೇಳೋದು, ಅಲಾಯ್ ವೀಲ್ ಇದೆ.
ಅಲಾಯ್ ವೀಲ್ ಇದೆಯಾ?
ಹಾಂ, ಹೌದು ಹೌದು ಹೌದು.
ಓಕೆ ಸರ್, ರೇಟ್ ಏನು ಹೇಳಕತ್ತೀರಿ ಸರ್?
ಅದಕ್ಕೆ ಐದೂವರೆ.
ಐದು ಲಕ್ಷ ಐವತ್ತು ಸಾವಿರ.
ಹಾಂ.
ಓಕೆ, ಹದಿನೈದು ಮಾಡಲು, ಓನರ್ ಎಷ್ಟು ಅಂದ್ರಿ ಸರ್?
ಎರಡು.
ಓಕೆ, ಹದಿನೈದು ಮಾಡಲು ಇವಾಗ ಐದು ಲಕ್ಷದ ಐವತ್ತು ಸಾವಿರ ಹೇಳಕತ್ತೀರಿ ಅಂದರೆ ಏನು ನೆಗೋಷಿಯಬಲ್ ಏನಿರುತ್ತೆ ಸರ್?
ಐದು ಮೂವತ್ತಕ್ಕೆ ಬಂದರೆ ಕೊಟ್ಟು ಬಿಡುವ.
ಮೂವತ್ತಕ್ಕೆ ಬಂದರೆ ಕೊಡ್ತೀರಿ, ಹತ್ತಿರ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ ಹೆಂಗೆ?
ಅದರಿಂದ ಹೆಚ್ಚು ಕಮ್ಮಿ ಇಲ್ಲ ಸರ್.
ಹೆಚ್ಚು ಕಡಿಮೆ ಆಗಲ್ವಾ?
ಅಷ್ಟಕ್ಕೆ ಆದರೆ ನೋಡುವ ಸರ್.
ಐದು ಮೂವತ್ತರ ತನಕ ಆದ್ರೆ ನೋಡ್ತೀರಾ?
ಐದು ಮೂವತ್ತಕ್ಕೆ ಆದರೆ ನೋಡುವ.
ಓಕೆ ಸರ್, ಲೊಕೇಶನ್ ಸರ್ ಇರೋದು?
ಲೊಕೇಶನ್ ಇಲ್ಲಿ ಸರ್, ಮಂಗಳೂರೇ ಮಂಗಳೂರೇ.
ಮಂಗಳೂರಾ?
ಹ್ಞೂ.
ಓಕೆ ಸರ್, ಇದೇ ನನ್ನ ಕಾಂಟ್ಯಾಕ್ಟ್ ನಂಬರು?
ಹಾಂ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಐದು ಮೂವತ್ತಕ್ಕೆ ಅಂತ ಇದು ಮಾಡ್ಕೊಂಡು ಕೂಡಬೇಡಿ, ಸ್ವಲ್ಪ ಆದರೂ ನೋಡಿ ಕೊಡಿ ಸರ್.
ಆಯ್ತು ಆಯ್ತು.
Okay, thank you.
ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ಗಾಡಿ ಮಾಹಿತಿ ಪಡ್ಕೊಂಡಿರಿ ಅಂತ ಅನ್ಕೋತೀನಿ. ನಿಮ್ಮದು ಇದೇ ಥರ ಗಾಡಿ ಸೇಲ್ ಮಾಡ್ಬೇಕನ್ನಂಗಿತ್ತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಒಂದು ಯೂಟ್ಯೂಬ್ ಚಾನಲ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ನಂಬರ್ಗೆ ಏನೇ ಇಲ್ಲ, ನಿಮ್ಮ ಗಾಡಿ ಯಾವ ಸೇಲ್ ಇರುತ್ತಲ್ಲ, ಆ ಗಾಡಿ ಏಳರಿಂದ ಎಂಟು ಫೋಟೋ ಹಾಕಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕ್ಕೆ ಹೋಗಬೇಡಿ ವೀಕ್ಷಕರೇ. ನೀವು ಕಾಲ್ ಮಾಡಿದ್ರೆ ನಾವು ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ವೀಕ್ಷಕರೇ. ಆದ ಕಾರಣದಿಂದ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಮ ಗಾಡಿ ಫೋಟೋ ಕಳಿಸಿದ್ರೆ ಸಾಕು, ನಾವು ಇದೇ ಥರ ಡೀಟೇಲ್ಸ್ ನಿಮ್ಮ ಗಾಡಿದು ಇದೇ ಥರ ಕಲೆಕ್ಟ್ ಮಾಡ್ಕೊಂಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡುತ್ತೇವೆ ವೀಕ್ಷಕರೇ.